ಹೆದ್ದಾರಿಯಲ್ಲಿ ಲಿಂಗ ಪೂಜೆ ಮಾಡಿದ್ದು ಕೆಲವೊಂದಿಷ್ಟು ಜನರ ವಿರೋಧ ಇದೆ, ಅಲ್ಲಿ ಮಾಡಬಾರ್ದಾಗಿತ್ತು.
ನಿಮ್ಮ ಸಮಾಜದವರು ಲಿಂಗ ಪೂಜೆ ಮಾಡಕ್ಕೆ ಒಂದು ಸ್ಥಳ ಅಂತ ಇರ್ತದೆ, ರೋಡ್ನ್ಯಾಗ ಮಾಡುವಂಥದ್ದು ಯಾಕೆ ಅಂತದ್ದು ಕೆಲವರು ನಿಮ್ಮ ಸಮಾಜದವ್ರು ಕೆಲವರು.
ನಿಮ್ಮ ಸಮ ಒಂದು ಒಂದು ಸ್ಥಳ ಅಂತ ಮಾಡೋದು ವಿರೋಧ ವ್ಯಕ್ತಪಡಿಸ್ತಾರೆ, ಏನು ಹೇಳ್ತಾರೆ?
ನೋಡ್ರಿ, ಲಿಂಗ ಪೂಜೆ ಎಲ್ಲಿ ಬೇಕಾದರೂ ಇಡೀ ಭಾರತನೇ ಪವಿತ್ರ ಭೂಮಿ ಐತಿ. ಇದಕ್ಕೇನಂತಾರ? ಪವಿತ್ರ ಭೂಮಿನೇ ಅಂತಾರೆ ಭಾರತಕ್ಕೆ. ಅದಕ್ಕೇನು ಅದೇ ಅದೇ ಜಾಗ ಲಿಂಗ ಪೂಜೆಕೇನು ಇಲ್ಲ, ಎಲ್ಲೂ ಬರ್ದಲ್ಲ. ಎಲ್ಲಿ ಬೇಕಾದಲ್ಲಿ ನಮಾಜ್ ಮಾಡ್ಲಕ್ಕೆ ಬರ್ತೈತಂದ್ರೆ ಎಲ್ಲಿ ಬೇಕಾದಲ್ಲಿ ಲಿಂಗ ಪೂಜೆ ಮಾಡಕ್ಕೆ ಬರ್ ಬರೋದಿಲ್ಲನ? ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡ್ಲಕ್ಕೆ ಬರ್ತದಂದ್ರೆ ರೈಲ್ವೆ ಹೊಂಟಿರ್ತೈತೆ, ನಮಾಜ್ ಮಾಡ್ತಾರೆ. ಹಾಂ, ರೋಡ್ ಮ್ಯಾಗ ಮಾಡ್ತಾರೆ, ಫುಟ್ಪಾತ್ ಮ್ಯಾಗ ಮಾಡ್ತಾರೆ. ಲಿಂಗ ಪೂಜೆ ಮಾಡ್ಕೊಲಿಕ್ಕೆ ಲಿಂಗ ಪೂಜೆ ಮಾಡೋದ್ರಿಂದ ಆ ಏನು ಭೂಮಿ ಅದ ಅದನ್ನು ಪವಿತ್ರ ಮಾಡ್ದಂಗೆ. ಆ ಲಿಂಗವನ್ನು ಇಟ್ಕೊಂಡು ಅದ್ರ ಮ್ಯಾಗ ಹಾಕೊಂತ ನೀರು ಪತ್ರೆ ಏನು ಬೀಳ್ತದಲ್ಲ, ಅದು ಭೂಮಿ ಪವಿತ್ರ ಆಗ್ತದೆ ಹೊರತು ಕೆಲವೊಂದು ಮಂದಿ ಅದಾರ ರೀ, ಅಪೂರ್ಣ ಆಗೈತೆ ರಾಮ ಮಂದಿರ ಮಾಡಬಾರ್ದು ಅನ್ನೋರು ಅದಾರ. ಅವೆಲ್ಲ ಸ್ವಲ್ಪ ಕಾಂಗ್ರೆಸ್ಸಿನ ಪೇಮೆಂಟ್ ಗಿರೇಕ್ ಇರ್ತಾವೆ, ಸ್ವಾಮಿಗಳೊಳಗೂ ಸ್ವಲ್ಪ ಪೇಮೆಂಟ್ ಗಿರೇಕ್ ಇರ್ತಾವೆ, ಅದ್ರ ಕಡೆ ಹೇಳಿಸ್ತಿರ್ತಾರೆ. ಅದಕ್ಕೇನು ಭಾಳ, ಯಾಕಂದ್ರೆ ಕೆಲವೊಂದು ಸ್ವಾಮಿಗಳು ಹಿಂಗೆ ಅದ್ರ ಬರೀ ಹೈ ಲೆವೆಲ್ದವ್ರನ್ನ ಕರೆಸೇ ಸನ್ಮಾನ ಮಾಡ್ತಾರೆ ಅವ್ರು. ಮಾಜಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಮಗನ ಹೊಗಳೋದು. ಆ ಸ್ವಾಮಿಗಳು ಹೈ ಲೆವೆಲ್, ಅವರು ಏನು ಲಿಂಗಾಯತರಿಗೆ ದೊಡ್ಡ ದೊಡ್ಡ ಕಾಲೇಜ್ ಕಟ್ಟಾರೆ. ಎಷ್ಟು ಲಿಂಗಾಯತ್ ಪುಕ್ಕಟ್ಟು ಬಡವರಿಗೆ ಲಿಂಗ ಬಡ ಲಿಂಗಾಯತರಿಗೆ ಪುಕ್ಕಟ್ ಸೀಟ್ ಕೊಟ್ಟಾರಿ? ಇಂಜಿನಿಯರಿಂಗ್ ಎಟ್ಟು ಕೊಟ್ಟಾರ, ಮೆಡಿಕಲ್ ಎಟ್ಟು ಕೊಟ್ಟುವುದಿಲ್ಲ. ಯಾರ ಕಡೆ ಕೆಲಸ ಆಗ್ತಿರ್ತೇವೆ ಅವ್ನ ಕರೆ ಸನ್ಮಾನ ಮಾಡ್ತಾರೆ, ಕೆಲಸ ತೊಗೋತಾರೆ ಅಂಥ ಸ್ವಾಮಿಗಳೆಲ್ಲ. ಈಗ ನಾವು ಹೋಗ್ಲಾಕತ್ತೀವಿ, ಇವರೆಲ್ಲ ಜನರ ಪರವಾಗಿ ಹೋರಾಟ ಮಾಡೋಂಥ ಸ್ವಾಮಿಗಳು, ಜನಸಾಮಾನ್ಯರ ಜೋಡ ಇರೋರು ಕೂಡಲ ಸಂಗಮ ಸ್ವಾಮಿಗಳು. ಇವತ್ತಿನ ಇಲ್ಲೇನು ಬಂದಿವಲ್ಲ ತುಂಗಾರತಿಗೆ, ಇವ್ರು ಪ್ರಾರಂಭ ಮಾಡಿದ್ರು, ತುಂಗಾರತಿ ಪ್ರಾರಂಭ ಮಾಡಿದ್ರು ಇವ್ರ ಗುರುಗಳು. ಈಗ ಯಾವನೋ ಪುಣ್ಯಾತ್ಮ ನಡ್ಬರ್ಕ ಎದ್ದವ, ಅವನೇ ನಮ್ಮ ಹುಚ್ಚು ನಮ್ಮ ನಮ್ಮವರು ಬೊಮ್ಮಾಯಿ ಸಾಹೇಬ್ರು ಅದಾರಲ್ಲ, ಅವ್ನಿಗೆ ಎಷ್ಟೋ ಕೋಟಿ ಕೊಡ್ತೀನಿ ಅದು ತುಂಗಾರತಿ ಮಾಡಕ್ಕೆ. ಈಗ ಮಂದಿನ ಅವನಿಗೆ ಮಂಗಳಾರತಿ ಮಾಡಕತ್ತಾರ ನೋಡ್ರಿ.